ಸಬ್ಮಂಗಲ ಗ್ರಾಮದಲ್ಲಿ ವೈಭವದಿಂದ ನಡೆದ ಅಂಬಾರಿ ಉತ್ಸವ ಆನಿಕಲ್ ವಿಧಾನಸಭಾ ಕ್ಷೇತ್ರದ ಸಮಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಬ್ಮಂಗಲ ಗ್ರಾಮದಲ್ಲಿರುವ ಪಂಚಮುಖಿ ಶ್ರೀ ಆಂಜನೇಯ ಸ್ವಾಮಿ ಹಾಗೂ ಸೋಮೇಶ್ವರ ದೇವಾಲಯದಲ್ಲಿ ಅಪಾರ ಭಕ್ತರ ಸಮ್ಮುಖದಲ್ಲಿ ಸಂಭ್ರಮದಿಂದ ನಡೆದ ಹನುಮ ಜಯಂತಿ ಕಾರ್ಯಕ್ರಮ ಆನೇಕಲ್ನಲ್ಲಿ ಶುಕ್ರವಾರ ಬೆಳಗ್ಗೆ ಸ್ವಾಮಿಗೆ ವಿಶೇಷ ಪಂಚಾಮೃತ ಅಭಿಷೇಕ ಪೂಜೆಗಳಿಂದ ಶ್ರೀ ಸ್ವಾಮೀಜಿಯವರನ್ನು ರಂಜಿಸಿ ಮಂಗಳಾರತಿ ಮಾಡಲಾಯಿತು ಶುಕ್ರವಾರ ಪಂಚಮುಖಿ ಶ್ರೀ ಆಂಜನೇಯ ಸ್ವಾಮಿಯವರ ಅಂಬಾರಿ ಉತ್ಸವಕ್ಕೆ ಶ್ರೀ ಶ್ರೀ ಡಾಕ್ಟರ್ ಮಹರ್ಷಿ ಆನಂದ ಅವರು ಚಾಲನೆ ನೀಡಿದರು ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿಯ ದೇವಸ್ಥಾನ ಆವರಣದಲ್ಲಿ ನಾನಾ ಬಗೆಯ ಪುಷ್ಪಗಳಿಂದ ಅಲಂಕೃತಗೊಂಡ ಭವ್ಯ ಮಂಟಪದಲ್ಲಿ ಶ್ರೀರಾಮಸ್ವಾಮಿ ಹಾಗೂ ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜೆಗಳು ನೆರವೇರಿಸಿದ್ರು ಸಬ್ಮಂಗಲ ಗ್ರಾಮದಲ್ಲಿ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿಯ ವೈಭವದ ರಾಜಬೀದಿ ಆನೆ ಅಂಬಾರಿ ಉತ್ಸವಕ್ಕೆ ಆಗಮಿಸಿದ ಭಕ್ತರಿಗೆ ಅನ್ನ ಸಂತರ್ಪಣೆ ನಡೆಸಲಾಯಿತು ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಸ್ವಾಮಿಯ ದರ್ಶನ ಪಡೆದು ಮಾರುತಿರಾಯನ ಕೃಪೆಗೆ ಪಾತ್ರರಾದರು ಉತ್ಸವ ಮೂರ್ತಿಯನ್ನ ಹೊತ್ತ ಆನೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಯಿತು ಹಾಗೂ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು ಸ್ವಾಮೀಜಿಗಳು ಮತ್ತು ಭಕ್ತರು ಆಗಮಿಸಿದ್ರು ಕಾರ್ಯಕ್ರಮದ ನೇತೃತ್ವವನ್ನು ಮಾರುತಿ ಸೇವಾ ಸಮಿತಿಯ ಪದಾಧಿಕಾರಿಗಳು ವಹಿಸಿದ್ರು ವರದಿ ನಾಗರಾಜ್ ಪದ್ಮಶಾಲೆ ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಎರಡು ನಾಲ್ಕು ನಿಮಿಷ ಮನೋಜವಂ ಆರುದೊಲ್ಲ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾ ವರಿಷ್ಠಂ ವಾತಾಧ್ವಜಂ ವಾನರದ ಮುಖ್ಯಂ ಶ್ರೀರಾಮದೂತಂ ಶಿರಸಾನಮಾಮಿ ಪ್ರಸನ್ನಾಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ತಾ ವೀರಾಂಜನೇಯ ಪ್ರಸನ್ನಾಂಜನೇಯ ಜೊತೆಗೆ ಸರ್ವರಿಗೂ ಸಕಲ ಕಷ್ಟಗಳನ್ನು ದೂರ ಮಾಡತಕ್ಕಂಥ ಕಲಿಯುಗದಲ್ಲಿ ಸಂಜೀವಿನಿಯಾಗಿರ್ತಕ್ಕಂಥ ನಿತ್ಯ ಕಲ್ಯಾಣೋತ್ಸವ ನಿತ್ಯ ಕಲ್ಯಾಣೋತ್ಸವ ಪ್ರೀನಾಗಿರ್ತಕ್ಕಂಥ ಶ್ರೀನಿವಾಸನ ಸಾನಿಧ್ಯ ಶ್ರೀರಾಮಚಂದ್ರನ ಆರಾಧನೆ ರಾಮಚಂದ್ರನ ಆರಾಧನೆ ಮಾಡ್ತಾ ರಾಮದೇವ ರಾಮದೇವರ ಸದ್ಭಕ್ತನಾದಂಥ ಮಾರುತಾತ್ಮಜ ಪ್ರಸನ್ನಾಂಜನೇಯ ಸ್ವಾಮಿಯ ಹನುಮದ್ ವೃತ ಇವತ್ತು ಹನುಮದ್ ವೃತ ಅಥವಾ ಹನುಮದ್ ಜಯಂತಿ ಹನುಮದ್ ಜಯಂತಿ ಎಂಬತಕ್ಕಂಥದ್ದಾಗಲಿ ಹನುಮದ್ ವೃತ ಎಂಬತಕ್ಕಂಥದ್ದಾಗಲಿ ನಮ್ಮ ರಾಜ್ಯ ಮತ್ತು ಪಕ್ಕದ ರಾಜ್ಯಗಳಲ್ಲೂ ಸಹಿತ ಇದು ವಿಶೇಷವಾದ ಪೂಜೆ ನಡೀತಾ ಇದೆ ಹಾಗೆ ಬೆಂಗಳೂರಿನ ಪ್ರಸಿದ್ಧಿ ಕ್ಷೇತ್ರ ಬೆಂಗಳೂರಿಗೆ ಸಮೀಪ ಇರತಕ್ಕಂತಹ ಆನೆಕಲ್ಲು ಆನೆಕಲ್ಲು ಸಮೀಪ ಇರತಕ್ಕಂಥ ಸಬ್ಮಂಗ್ಲ ಸಬ್ಮಂಗ್ಲ ಎಂಬತಕ್ಕಂಥದ್ದೊಂದು ಪುಟ್ಟ ಗ್ರಾಮವೇ ಸರಿ ಆದರೆ ಪುಟ್ಟ ಗ್ರಾಮದಲ್ಲಿ ಇಂತಹ ವೈಭವಪೂರಿತವಾಗಿರ್ತಕ್ಕಂಥ ಅನುಷ್ಠಾನವನ್ನು ಬಹಳ ಅದ್ದೂರಿತವಾಗಿ ಸುಮಾರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಿದ್ದಾರೆ ಆದರೆ ಒಂದು ವರ್ಷ ನೋಡಿದ ಅಲಂಕಾರ ಮತ್ತೊಂದು ವರ್ಷಕ್ಕೆ ಇರೋದಿಲ್ಲ ಅದರಲ್ಲೂ ಈ ಹಿಂದೆ ನಾನು ಬಂದಾಗಲೂ ಈಗ ನಾನು ಬಂದಿರುವಂಥ ಈ ಸಾನ್ನಿಧ್ಯಕ್ಕೂ ಸಾಕಷ್ಟು ಅಜಗಜಾಂತರ ವ್ಯತ್ಯಾಸ ಇದೆ ಅಂದು ಪುಟ್ಟದಾದಂಥ ಆಲಯ ಇಂದು ಬೃಹತ್ ಮಟ್ಟದ ಆಲಯ ಅಂತಹದರಲ್ಲಿ ಇವತ್ತು ಅಲಂಕಾರ ಆಗಿರಲಿ ಇವತ್ತು ಬರ್ತಕ್ಕಂಥ ಭಕ್ತರ ಸೇವೆ ಆಗಿರಲಿ ಅವರಿಗೆ ಕೊಡ್ತಿರ್ತಕ್ಕಂಥ ಮಹಾಪ್ರಸಾದ ಆಗಿರಲಿ ಎಲ್ಲವೂ ಸಹಿತ ಕಣ್ತುಂಬಿಸ್ಕೊಳ್ಳೋದು ಒಂದು ಆನಂದವೇ ಸರಿ ಈ ನಿಮ್ಮ ಆನಂದ್ ಗುರುಜಿಯವರಿಗೆ ಕರೆತರಲಿಕ್ಕೂ ಸಹಿತ ಆನೆಯನ್ನು ಕರೆಸಿ ಆನೆಯಿಂದಲೇ ಕರೆತಂದದ್ದು ಒಂದು ಸಂತೋಷ ಜೊತೆಗೆ ಆನೆ ಅಂಬಾರಿ ಉತ್ಸವ ನಡೆದಿರೋದು ಇನ್ನೊಂದು ಸಂತೋಷ ಮಾರುತಾತ್ಮಜ ಪ್ರಸನ್ನಾಂಜನೇಯ ಸ್ವಾಮಿಯ ಸೇವೆಗಾಗಿ ಬಂದಿರತಕ್ಕಂಥ ಸಾಕಷ್ಟು ಜನ ಭಕ್ತರು ಸಾಕಷ್ಟು ಜನ ಬಂದಿದ್ದಾರೆ ಸುತ್ತಮುತ್ತ ಗ್ರಾಮಗಳಿಂದ ಬಂದಿದ್ದಾರೆ ಸತತವಾಗಿ ಮಳೆ ಆಗಮನ ಆಗ್ತಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ ಅಂತಹದ್ರಲ್ಲಿ ಸಬಮಂಗಲದಲ್ಲಿ ಮಾತ್ರ ಹನುಮನ ಸೇವೆಯಲ್ಲಿ ಇಲ್ಲಿ ಮಳೆ ನಿಂತಿರ್ತಕ್ಕಂಥದ್ದು ಭಕ್ತರ ದರ್ಶನಕ್ಕೆ ದಾರಿ ಆಗ್ತಿರ್ತಕ್ಕಂಥದ್ದು ಯಾವೊಬ್ಬ ಭಕ್ತರು ಸಹಿತ ಅಸಮಾಧಾನ ಇಲ್ದಿರ ಎಲ್ಲರೂ ಸಮಾಧಾನದಿಂದ ನಡೀತಿರ್ತಕ್ಕಂಥದ್ದು ಸಂತೋಷದ ವಿಚಾರ ಏನೇ ಆದರೂ ನಮ್ಮ ಭಾರತೀಯ ಹಿಂದೂ ಸನಾತನ ಧರ್ಮ ಧರ್ಮ ರಕ್ಷತೆ ರಕ್ಷತಃ ಧರ್ಮ ಮಾರ್ಗ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಜೈ ರಾಮಚಂದ್ರನ ಆರಾಧನೆ ಎಲ್ಲಿ ಹನುಮನೋ ಅಲ್ಲೇ ರಾಮ ಎಲ್ಲಿ ರಾಮನೋ ಅಲ್ಲೇ ಹನುಮ ಹಾಗಾಗಿ ಹನುಮನ ಸಾನಿಧ್ಯದಲ್ಲಿ ಬಂದು ಇಲ್ಲಿ ರಾಮನಾಮವನ್ನು ನಿರಂತರ ಪಠನೆ ಮಾಡೋದರಿಂದ ಸಾಕಷ್ಟು ಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೋದು ಅಂತಹದರಲ್ಲಿ ಇವತ್ತಿನ ಕಾಯಕವನ್ನು ಅಲಂಕಾರ ಮತ್ತು ವ್ಯವಸ್ಥೆ ಇದೆಲ್ಲವನ್ನು ಸಹಿತ ಬಹಳ ಅದ್ಧೂರಿತವಾಗಿ ನಡೆಸ್ತಿರ್ತಕ್ಕಂತಹದ್ದು ನನ್ನ ಆತ್ಮೀಯರು ಹಾಗೂ ನಮ್ಮ ಸದ್ಭಕ್ತರಾದಂತಹ ಈ ಸಬ್ಬಂಗಲಾ ಕ್ಷೇತ್ರಕ್ಕೆ ಪ್ರಪ್ರಥಮವಾಗಿ ಅವರದೇ ಆದಂಥ ಒಂದು ಸೇವೆ ಒಂದು ವಿಶೇಷವಾದಂತಹ ಕೊಡುಗೆಯಾಗಿ ಹನುಮನ ಸೇವೆ ಮಾಡ್ತಿರ್ತಕ್ಕಂತಹ ನನ್ನ ಆಶ್ರಮದ ಪಠ ಶಿಷ್ಯರು ಹೌದು ಹಾಗೂ ಇವತ್ತಿನ ಧಾರ್ಮಿಕತೆ ಆಧ್ಯಾತ್ಮಿಕತೆ ಧರ್ಮ ಮಾರ್ಗದಲ್ಲಿರಿಸತಿರ್ತಕ್ಕಂತಹ ನನ್ನ ಆತ್ಮೀಯರಾದಂತಹ ಕಿರಣ್ ರವರು ಕಿರಣ್ ರವರು ನಡೆಸ್ತಿರ್ತಕ್ಕಂಥ ಈ ಸೇವೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಹಾಗೂ ಕಿರಿ ಕಿರಣ್ ರವರ ಸೇವೆ ಇದೊಂದೇ ಅಂತಲ್ಲ ಸಾಕಷ್ಟು ದೇವಾಲಯಗಳಲ್ಲಿ ಸಾಕಷ್ಟು ಪುಣ್ಯಕ್ಷೇತ್ರಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ರೀತಿ ನಡೆಸಿದ್ದಾರೆ ಕಿರಣ್ ರವರ ಒಂದು ವಿಶೇಷವಾದಂಥ ಸೇವೆ ಫ್ರೀ ವೆಡ್ಡಿಂಗ್ ಶೂಟ್ ಸಹ ನಿಮ್ಮದು ಸಿರಿ ವೆಡ್ಡಿಂಗ್ ಸಿರಿ ವೆಡ್ಡಿಂಗ್ ಸಿರಿ ವೆಡ್ಡಿಂಗ್ ಎಂಬತಕ್ಕಂಥದ್ದು ವೆಡ್ಡಿಂಗ್ ಅಂತಕ್ಕಂಥದ್ದನ್ನು ಯೂಟ್ಯೂಬಲ್ಲಾಗಲಿ ಅಥವಾ ಯಾವುದೇ ಒಂದು ಸಂಸ್ಥೆಯಲ್ಲಿ ಒಂದು ಮೊಬೈಲಲ್ಲಿ ವೆಡ್ಡಿಂಗ್ ಹೊಡೆದ್ರೂ ಬಹಳ ಅದ್ಭುತವಾದಂಥ ಕಾಯಕವನ್ನು ನೀವು ನೋಡಬಹುದು ಅವರ ಕಾಯಕ ಮೆಚ್ಚುವಂತಹದ್ದು ಹನುಮನ ಅನುಗ್ರಹದಿಂದ ಇವತ್ತು ಸಬ್ಮಂಗಲದಲ್ಲಿ ಇಂಥದ್ದೊಂದು ಅದ್ಭುತವಾದಂಥ ಸೇವೆ ಸಲ್ಲಿಸ್ತಾ ಇದ್ದಾರೆ ಅವರಿಗೂ ಮತ್ತು ಅವರ ತಂಡಕ್ಕೂ ಎಲ್ಲರಿಗೂ ಒಳ್ಳೆಯದಾಗಲಿ ಹಾಗೂ ಸಬ್ಮಂಗಲದ ಸುತ್ತಮುತ್ತಂಥ ಎಲ್ಲ ಗ್ರಾಮದ ಸದ್ಭಕ್ತರಿಗೂ ಹಾಗೂ ಇಲ್ಲಿನ ವ್ಯವಸ್ಥಾಪನಾ ಸಮಿತಿಗೂ ಎಲ್ಲರಿಗೂ ಸಹಿತ ಒಳ್ಳೆಯದಾಗಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೀನಿ ಹನುಮನ ಸೇವೆ ಮಾಡೋಣ ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಸುಂದರವಾದಂತಹ ಬದುಕು ಕಟ್ಕೊಳ್ಳೋಣ ವಿಶ್ವಮಾತೆ ಗೋಮಾತೆ ಸಂರಕ್ಷಣೆ ಮಾಡೋಣ ಗೋ ಪ್ರಾರ್ಥನೆ ನಡೆಸೋಣ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಪ್ರಕರ ವಿದ್ಯದ್ರವಿ ಪ್ರಕಾರ ಸನ್ನಿವಸ ಪ್ರವೃತ್ತಿ ಧ್ಯಾಯೇದ್ ಗದಾ ಗದಾಭಯಕರಂ ಸುಕೃತಾಂಜಲಿಂ ತಮ್ ಪ್ರಾಣ ಕರ್ಭಶಕ್ತಿ ಭಕ್ತ ಜನರಿಗೆ ಧನ್ಮತ್ರ ಶುಭಾಶಯಗಳು ಈ ದಿನ ಹನುಮಂತ ವ್ರತ ಹಿಂದೆ ಧರ್ಮರಾಯ ತನ್ನ ರಾಜ್ಯವನ್ನು ವಾಪಸ್ಸು ಪಡೆಯಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ವೇದವ್ಯಾಸರಿಂದ ಕೇಳಿ ಪಡೆದು ಮಾಡಿದಂಥ ವ್ರತ ಆ ವ್ರತವನ್ನು ಮಾಡಿದ್ದರಿಂದ ಮಹಾಭಾರತ ಯುದ್ಧದಲ್ಲಿ ಪಾಂಡವರು ಜಯಗಳಿಸಿದ್ರು ಮೇಲಾಗಿ ರಾಜ್ಯವನ್ನು ಪಡೆದರು ಅಂದಿನಿಂದ ಈ ವ್ರತ ಮಾರ್ಗಶಿರ ಮಾಸ ಶುಕ್ಲ ಪಕ್ಷ ತ್ರಯೋದಶಿ ದಿನ ಆಚರಣೆ ಮಾಡ್ತಾರೆ ಆ ದಿನ ಹನುಮಂತ ದೇವರನ್ನು ಪೂಜಿಸಿ ಹನುಮಂತ ದೇವರನ್ನು ಪ್ರಾರ್ಥಿಸುವುದರಿಂದ ನಮಗೆ ಯಶಸ್ಸು ಸಿಗುತ್ತೆ ಎನ್ನುವ ಭಾವನೆ ಯಾರನ್ನು ನೆನೆದರೆ ಬುದ್ಧಿ ಬಲ ಧೈರ್ಯ ಹೆಚ್ಚುತ್ತೋ ಯಾರನ್ನು ನೆನೆದರೆ ನಮ್ಮಲ್ಲಿರ್ತಕ್ಕಂಥ ಜಾಡ್ಯ ಹೋಗುತ್ತೋ ಅಪಮೃತ್ಯು ಪರಿಹಾರವಾಗುತ್ತೋ ಅಂತಹ ಹನುಮಂತ ದೇವರ ವ್ರತ ಈ ದಿನ ಹಾಗಾಗಿ ಈ ಸಪ್ಮಂಗಲ ಕ್ಷೇತ್ರದಲ್ಲಿ ಈ ನಡೀತಿರ್ತಕ್ಕಂಥ ಉತ್ಸವ ಹತ್ತೊಂಬತ್ತು ವರ್ಷಗಳಿಂದ ನೂರು ಜನ ನಡೆದು ಬಂದಿದೆ ದೇಶದಲ್ಲಿರ್ತಕ್ಕಂಥ ನಾನಾ ರಾಜ್ಯಗಳ ಸಾಕಷ್ಟು ಮಂದಿ ಭಕ್ತರು ಈ ಉತ್ಸವದಲ್ಲಿ ಭಾಗಿಯಾಗ್ತಾರೆ ದೇವರ ಕೃಪೆಗೆ ಪಾತ್ರರಾಗ್ತಾರೆ ಈ ಉತ್ಸವ ಹೀಗೆ ಅತಿ ವಿಜೃಂಭಣೆಯಿಂದ ಮುಂದಿನ ದಿನಗಳಲ್ಲೂ ಸಹ ಭಕ್ತರ ಮನರಂಜಿಸುವಂತೆ ಭಕ್ತರಿಗೆ ದೇವರು ಅಭಯ ನೀಡುವಂತೆ ಉತ್ಸವ ಹೆಚ್ಚಿನ ಮಟ್ಟದಲ್ಲಿ ನಡೆಯಲಿ ರಾಜ್ಯ ರಾಷ್ಟ್ರ ವಿದೇಶದ ಮಟ್ಟಿಗೂ ಸಹ ಈ ಉತ್ಸವ ಹರಡಿ ನಮ್ಮ ದೇಶದ ಸಂಸ್ಕೃತಿ ಮೇಲಾಗಿ ನಮ್ಮ ರಾಜ್ಯದಲ್ಲಿ ಹುಟ್ಟಿದಂಥ ಹನುಮಂತ ದೇವರು ಅಂತಹ ಹನುಮಂತರ ದೇವರ ಸೇವೆ ಎಲ್ರಿಗೂ ಪ್ರಾಪ್ತಿಯಾಗಲಿ ಅಂತೇಳಿ ಈ ದಿನ ಹನುಮಂತ ದೇವರ ಚರಣಗಳಲ್ಲಿ ಮಳೆ ಬೆಳೆ ಚೆನ್ನಾಗಿ ಆಗಲಿ ಅಂತೇಳಿ ಕೇಳ್ತಾ ನಾನು ನನ್ನೆರಡು ಮಾತುಗಳಿಗೆ ವಿರಾಮವನ್ನು ಇಟ್ಟಿದ್ದೇನೆ ಶುಭಂಭೂಯ ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಆನೆಕಲ್ ತಾಲೂಕಿನ ಈ ಸಬ್ಮಂಗ್ಲ ಗ್ರಾಮದಲ್ಲಿ ಒಂದು ಗ್ರಾಮ ದೇವತೆ ಹಾಗೂ ಒಂದು ಪಂಚಮುಖಿ ಆಂಜನೇಯನ ದರ್ಶನ ಮಾಡಲಿಕ್ಕೆ ಇವತ್ತು ಲಕ್ಷಾಂತರ ಸಾವಿರಾರು ಭಕ್ ಭಕ್ತರು ಆಗಮಿಸಿ ಈ ಒಂದು ಭಗವಂತನ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ ಅದೇ ರೀತಿ ಇವತ್ತು ಗುರೂಜಿ ಆದಂತಹ ಆನಂದ್ ಗುರೂಜಿಯವರ ಮಾರ್ಗದರ್ಶನದಲ್ಲಿ ಇವತ್ತು ಅಂಬಾರಿ ಉತ್ಸವ ಸಹ ಇಲ್ಲಿ ವಿಜೃಂಭಣೆಯಿಂದ ನಡೀತಾ ಇದೆ ಅದೇ ರೀತಿ ಇಲ್ಲಿ ದಿನನಿತ್ಯ ಮಳೆ ಬಂದಂಥ ಸಂದರ್ಭದಲ್ಲಿ ಇವತ್ತು ಭಕ್ತರು ಯಥೇಚ್ಛವಾಗಿ ಸೇರಿ ಈ ಭಗವಂತನ ಕೃಪೆಗೆ ಪಾತ್ರರಾಗುವ ಒಂದು ಸನ್ನಿ ಸನ್ನಿವೇಶದಲ್ಲಿ ಮಳೆಯೂ ಸಹ ಇವತ್ತು ತಟಸ್ಥವಾಗಿ ಜನರ ಒಂದು ಭಕ್ತಿಗೆ ಮನಗೊಂಡು ಇವತ್ತು ದೇವರ ಕೃಪೆಗೆ ಪಾತ್ರ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಇದೇ ರೀತಿ ಉತ್ತಮವಾದಂಥ ಮಳೆ ಬೆಳೆ ಎಲ್ಲ ಆಗಿ ಸುಭಿಕ್ಷವಾದಂಥ ವಾತಾವರಣವನ್ನು ನೀಡುವ ಮುಖಾಂತರ ಈ ಆನೇಕಲ್ ತಾಲೂಕಿನಲ್ಲಿ ಯಥೇಚ್ಛವಾಗಿ ಭಕ್ತ ಸಾಗರ ಹರಿದು ಬರೋದರಿಂದ ಒಂದು ಹಿಂದೂ ಸಂಪ್ರದಾಯದ ಈ ದೇವಾಲಯದಲ್ಲಿ ಯಶಸ್ವಿಯಾಗಿ ವಿಜೃಂಭಣೆಯಿಂದ ಇವತ್ತು ಆಯೋಜನೆ ಮಾಡಿರ್ತಕ್ಕಂತಹ ಹನುಮ ಜಯಂತಿಗೆ ಎಲ್ಲರಿಗೂ ಸಹ ಆಧಾರ್ದ ಸ್ವಾಗತವನ್ನು ಸಹ ತಿಳಿಸ್ತೇನೆ ಇಲ್ಲಿ ಬಂದು ಸೇರಿರೋ ಎಲ್ಲ ಭಕ್ತಾದಿಗಳಿಗೂ ವಂದನೆಗಳು ಇದೊಂದು ಅದ್ದೂರಿ ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನೆರವೇರಿಸ್ಕೊಡೋ ಒಂದು ಅವಕಾಶ ಸಿಕ್ಕಿದೆ ನಮ್ಮ ಒಂದು ದೊಡ್ಡ ಒಂದು ವರ ಅಂತಲೇ ಹೇಳ್ಬೋದು ಗಿಫ್ಟ್ ಅಂತಲೇ ಹೇಳ್ಬೋದು ಅದರಲ್ಲೂ ವಿಶೇಷವಾಗಿ ಇವತ್ತು ಆನಂದ ಗುರುಜಿಗಳು ಬಂದಿರೋದು ಈ ಆನೆ ಸವಾರಿ ಆಗಿರ್ಬೋದು ಅಂಬಾರಿ ಸೇವೆ ಆಗಿರ್ಬೋದು ಮಳೆನಲ್ಲೂ ಕೂಡ ಇಷ್ಟು ಜನ ಸೇರಿರೋ ಭಕ್ತಾದಿಗಳಾಗಿರ್ಬೋದು ಮೇಯ್ನು ಈ ಗ್ರಾಮದಲ್ಲಿ ಈ ಒಂದು ಸಣ್ಣ ದೇವಸ್ಥಾನ ಇಷ್ಟು ಅದ್ದೂರಿಯಾಗಿ ನಡೆಯುವಂಥದ್ದು ವರ್ಷ ವರ್ಷದಿಂದನೂ ಇದೆ ಬಟ್ ಈ ವರ್ಷ ನಮಗೊಂದು ಅವಕಾಶ ಸಿಕ್ಕಿ ಇನ್ನೂ ವಿಶೇಷವಾಗಿ ಮಾಡಬೇಕು ಅಂತ ಇದರಲ್ಲಿ ತುಂಬ ಜನರ ಒಂದು ಎಫರ್ಟ್ಸ್ ಇದೆ ಮಿನಿಮಮ್ ಹೇಳಬೇಕಂದ್ರೆ ಒಂದು ಐನೂರು ಜನದ ಎಫರ್ಟ್ಸ್ ಇದೆ ಲಾ ಲಾಸ್ಟ್ ಫಾರ್ಟಿ ಏಯ್ಟ್ ಅವರ್ಸಿಂದ ಸತತವಾಗಿ ಮಳೆ ಇದ್ದರೂ ಕೂಡ ಪ್ರತಿಯೊಬ್ಬರು ಅವರವರ ಒಂದು ಸೇವೆ ಸಲ್ಲಿಸಿ ಇವತ್ತು ಇಷ್ಟು ಮಾತ್ರ ನಮಗೆ ಈ ಕಾರ್ಯಕ್ರಮ ನಡೆಸ್ಕೊಳ್ಳುವಂಥ ಒಂದು ಅವಕಾಶ ಸಿಕ್ಕಿ ತುಂಬ ಅದ್ದೂರಿಯಾಗಿ ನಡೀತಿದೆ ಇಲ್ಲಿರೋ ಎಲ್ಲರಿಗೂ ಮತ್ತೆ ಒಂದು ಒನ್ಸ್ ಅಗೇನ್ ವಂದನೆಗಳು ಆನಂದ್ ಅವರಿಗೆ ವಂದನೆಗಳು ಮತ್ತು ಬಂದಿರೋ ಎಲ್ಲ ಒಂದು ಗೆಸ್ಸು ವಿ ಐ ಪಿ ಗೆಸ್ಸು ಎಲ್ಲಾರ್ಗು ನಮ್ಮ ಕಡೆಯಿಂದ ವೆರಿ ವೆರಿ ವಾಮ್ರಿ ಗಾರ್ಡ್ಸ್ ಥ್ಯಾಂಕ್ ಯು ಸೊ ಈ ಒಂದು ಕಾರ್ಯಕ್ರಮನ ನಡೆಸ್ಕೊಡೋ ಒಂದು ಅವಕಾಶ ನಮ್ಮ ಕಂಪ್ನಿಯಾದ ಸಿರಿ ವೆಡ್ಡಿಂಗ್ಸ್ ಚಾಮರಾಜಪೇಟೆಗೆ ಸಿಕ್ಕಿರೋದೇ ಒಂದು ದೊಡ್ಡ ಅವಕಾಶ ಒಂದು ದೊಡ್ಡ ವರದಾನ ಈ ಒಂದು ಕಾರ್ಯಕ್ರಮ ಇಷ್ಟು ಮಾತ್ರ ಇಷ್ಟು ಮಾತ್ರ ನಡೆದಿರೋದಕ್ಕೆ ನಮ್ಮದು ಒಂದು ತುಂಬ ಒಂದು ಸಂತಸ ಸಮಾಧಾನ ಪ್ರತಿಯೊಂದು ಇದೆ ಇದೇ ಥರ ಏನೇ ಒಂದು ನಿಮಗೆ ಕಾರ್ಯಕ್ರಮ ಬೇಕಾದಲ್ಲಿ ನೀವು ನಂಬರು ತಕ್ಷ್ಮಾತ್ ಸೇವ್ ಮಾಡ್ಕೊಬೇಕಾದ್ರೆ ನೈನ್ ಸೆವೆನ್ ಫೋರ್ ಒನ್ ಜೀರೋ ಒನ್ ಫೋರ್ ಡಬಲ್ ಸಿಕ್ಸ್ ಟು ಕಿರಣ್ ಸನತ್ ಅಂತ ಏನೇ ಒಂದು ಸೇವೆಗಾಗಿ ನಾನು ನೀವು ಕರೆ ಮಾಡ್ಬೋದು ನಿಮ್ಮ ಸೇವೆಯಲ್ಲಿ ನಾವಿರ್ತೀವಿ ಥ್ಯಾಂಕ್ ಯು ಸೋ ಮಚ್ ಪ್ರತಿಯೊಂದು ಇವತ್ತು ನೀವೇನು ನೋಡ್ತಿದ್ದೀರಾ ಅನ್ನಪ್ರಸಾದ್ ಆಗಿರ್ಬೋದು ನಿನ್ನೆ ಬೆಳಗಿನಿಂದ ಅನ್ನಪ್ರಸಾದ್ ನಡೀತಿದೆ ಡೆಕೋರೇಷನ್ಸ್ ಸುಮಾರು ಜನ ಸೇರಿ ಮಾಡಿದ್ದೀವಿ ಅದಾದಮೇಲೆ ಕಂಪ್ಲೀಟ್ ಫೋಟೋಗ್ರಫಿ ನಮ್ಮ ಟೀಮ್ ಹ್ಯಾಂಡಲ್ ಮಾಡ್ತಾ ಇದೆ ಅದಾದಮೇಲೆ ನಿನ್ನೆ ಕಲ್ಯಾಣೋತ್ಸವದಿಂದ ಹಿಡಿದು ಪ್ರತಿಯೊಂದು ನಮ್ಮ ಪುರೋಹಿತರಾದಂಥ ಕೇಶಮೂರ್ತಿಗಳು ಮತ್ತು ಶ್ರೀನಿವಾಸಾಚಾರು ಎಲ್ಲ ಬಂದು ಎಲ್ಲ ನಮ್ಮ ರಿಲೇಟಿವ್ಸೇ ಆಗಿರೋದರಿಂದ ಭಾಳ ಅದೂರಿಯಾಗಿ ನಡೆಸ್ಕೊಟ್ರು ನೂರೊಂದು ಕಳ್ಸೆ ಹಿಟ್ಟು ನಾನೇ ಕಲ್ಯಾಣೋತ್ಸವ ನಡೆದಿದ್ದು ಆಲ್ಮೋಸ್ಟ್ ಎಲ್ಲ ಅರೇಂಜ್ಮೆಂಟ್ಸಲ್ಲೂ ನಾವು ಭಾಗಿಯಾಗಿದ್ದೀವಿ ಅಂತ ಹೇಳ್ಬೋದು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್